ಬಾಮ್ಮ.
ಏನ್ ಮಾಡ್ತಿದ್ದೀರಾ? ಚೆನ್ನಾಗಿದ್ದೀರಾ?
ಹಾಯ್. ಸೊ ನಾವಿಬ್ರು ಒಂದೇ ಊರವರು.
ಇದು ರೂಮ್. ಮೇಲೆ ಟೆರೆಸು ಹೋಗಕ.
ಹಾಯ್. ಸೊ ನಾವಿಬ್ರು ಒಂದೇ ಊರವರು. ಸಪೋರ್ಟ್ ಮಾಡಿ ಎಲ್ರೂ. ತುಂಬಾ ಚೆನ್ನಾಗಿ ವ್ಲಾಗ್ಸ್ ಮಾಡ್ತಾರೆ, ತುಂಬಾ ಚೆನ್ನಾಗಿ, ತುಂಬಾ ಎಫರ್ಟ್ಸ್ ಹಾಕ್ತಾರೆ. ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇವ್ರಿಗೂ ಸಬ್ಸ್ಕ್ರೈಬ್ ಮಾಡಿ, ಇವ್ರು ಸಪೋರ್ಟ್ ಮಾಡಿ. ನಮ್ಗೆ ಯಾವ ತರ ಸಪೋರ್ಟ್ ಮಾಡ್ತಾರೆ ಹಾಗೆ ಇವ್ರಿಗೂ ಮಾಡಿ, ಓಕೆನಾ?
ಆಲ್ the best, ಒಳ್ಳೇದ್ ಮಾಡಪ್ಪ. ಇವ್ರು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಆಶೀರ್ವಾದ ಪಾಪ ಎಲ್ರಿಗೂ ಇರ್ಲಿ.
Thank you. ನಮ್ಮ ಮನೆ ಗೃಹ ಪ್ರವೇಶ.
ನಾವೆಲ್ಲ ಒಂದೇ ಊರವರು, ನಿಮ್ಮೆಲ್ಲರ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರ್ಲಿ.
ಬಾಮ್ಮ.
ಏನ್ ಮಾಡ್ತಿದ್ದೀರಾ? ಚೆನ್ನಾಗಿದ್ದೀರಾ? ಊಟ ಊಟ ಮಾಡಿದ್ರ? ಊಟ ಏನಿಲ್ಲ. ಮಾಡಿ ಊಟ. ಹೇಗ್ ಹೇಗಿದೆ ಮನೆಯೆಲ್ಲ? ಹೇಗೆ ಹೇಗೆ ಅನಿಸ್ತಿದೆ?
ಸಬ್ಸ್ಕ್ರೈಬರ್ ಆಗಿದ್ದೀನಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೂ. ಅಂಡ್ ನಮ್ಮೂರವರೇನೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ನಮ್ಮ ಜಮೀನ್ ಪಕ್ಕದ ಜಮೀನೇ, ಪಕ್ಕದ ಜಮೀನೇ ಬರುತ್ತೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank
Thank you.
ಫ್ರೆಂಡ್ಸ್, ಟೈಮ್ ಬಂದು ಎಷ್ಟಾಗಿದೆ ಅಂದರೆ ಐದು ಮುಕ್ಕಾಲು ಸಂಜೆ. ಇವತ್ತೊಂದು ಗೃಹಪ್ರವೇಶಕ್ಕೆ ಹೋಗಿದ್ದೆ, ಭರ್ಜರಿ ಊಟ ಮಾಡ್ಕೊಂಬಿಟ್ಟು ಬಂದೆ ಗೃಹಪ್ರವೇಶದಲ್ಲಿ. ಆ ಮುದ್ದೆ ಚಿಲ್ಕ ಅವರೆಕಾಳು ಸಾರು ಮಾಡಿದರು. ಗೃಹಪ್ರವೇಶ ತ್ರೀ ಬಿ ಎಚ್ ಕೆ ಕಟ್ಟಿದ್ದಾರೆ. ಏನು ಅಂತಂದರೆ ಮುದ್ದೆ ಮತ್ತು ಚಿಲ್ಕ ಅವರೆಕಾಳು ಸಾರು ನಮ್ಮ ಹಳ್ಳೀಲಿ ಅಷ್ಟೇ ಮುದ್ದೆ ಈ ಕಡೆ ಫುಲ್ಲು ಈ ಗೃಹಪ್ರವೇಶ ಇಂಥದ್ರಲ್ಲೆಲ್ಲ ಇವಾಗ ಮುದ್ದೆ ಮಾಡ್ತಾರೆ. ಬೇರೆ ವೆರೈಟಿ ಫುಡ್ಗಳಿಗಿನ್ನ ಈ ಮುದ್ದೆ ಸಾಂಬಾರು ಮಾಡಿದರೆ ನಮ್ಮ ಹಳ್ಳೀಲಿ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಮುದ್ದೆ ಸಾಂಬಾರು ಮತ್ತು ಏನು ಪಲಾವು, ಸ್ವೀಟ್ಸ್ಗಳು. ಏನು ಅಂತ ಅಂದರೆ ನಾನು ಇವಾಗ ಜ್ಞಾಪಿಸ್ಕೊಳ್ತಾ ಇದ್ದೀನಿ, ಊಟದಲ್ಲಿ ಜಾಮೂನ್ ಹಾಕಿದ್ರು. ನಾನು ತಿಂದೇ ಇಲ್ಲ, ಇವಾಗ ನೆನೆಸ್ಕೊತಾ ಇದ್ದೀನಿ ಊಟದಲ್ಲಿ ಏನು ಸ್ವೀಟು ಅಂತ ಅಂದ್ಬಿಟ್ಟು ನೆನೆಸ್ಕೊತಾ ಇದ್ದೀನಿ. ಐಸ್ ಕ್ರೀಮು ಮತ್ತು ಜಾಮೂನು ಮತ್ತು ಏನು ಸಬ್ಬಕ್ಕಿ ಪಾಯಸ. ನಾನು ಜಾಮೂನ್ ತಿಂದೇ ಇಲ್ಲ, ಅಲ್ಲೇ ಬಿಟ್ಟು ಬಂದಿದ್ದೀನಿ, ಇವಾಗ ನೆನೆಸ್ಕೊತಾ ಇದ್ದೀನಿ ಜಾಮೂನ್ ತಿಂದೇ ಇಲ್ವಲ್ಲ ಅಂತ ಅಂದ್ಬಿಟ್ಟು. ಅಯ್ಯೋ, ನಾನು ಎಷ್ಟು ದಡ್ಡಿ ನೋಡಿ. ಜನ ಹಿಂದೆ ಬಂದು ಬಂದು ನಿಂತ್ಕೊಳ್ತಾ ಇದ್ರ, ಹಾಗಾಗಿ ನಾನು ಬೇಗ ಬೇಗ ಊಟ ಮಾಡೋದಕ್ಕೆ ಹೋಗಿ ಜಾಮೂನೇ ಮಿಸ್ ಮಾಡಿ ಬಂದಿದ್ದೀನಿ. ನೋಡಿ ಎಂಥ ಎಡವಟ್ಟು ಮಾಡಿಬಿಟ್ಟಿದ್ದೀನಿ ಊಟದಲ್ಲಿ. ಇಲ್ಲಿಂದ ಅಲ್ಲಿಗೆ ಹೋಗಿದ್ದೀನಿ ಊಟ ಮಾಡೋಕ್ಕೆ, ನಮ್ಮ ಮನೆ ಹತ್ರದಿಂದ ಊರೊಳಗೆ ಹೋಗಿದ್ದೀನಿ ಎರಡು ಕಿಲೋಮೀಟ್ರು ಊಟಕ್ಕೆ. ಜಾಮೂನ್ ಬಿಟ್ಟು ಬಂದ್ಬಿಟ್ಟಿದ್ದೀನಿ ಊಟದಲ್ಲಿ. ದಡ್ಡಿ ದಡ್ಡಿ ಇವಾಗ ನೆನ್ಸ್ಕೊತಾ ಇದ್ದೀನಿ, ನಿಮಗೆ ಏನೇನು ಸ್ವೀಟು ಮಾಡಿದರು ಅಂತ ಅಂದ್ಬಿಟ್ಟು ಹೇಳೋಣ ಅಂತ ಅಂದ್ಕೊಂಡು ಇವಾಗ ನೆನೆಸ್ಕೊತಾ ಇದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನಮ್ಮ ಕೋಳಿಗಳಿಗೆ ಇನ್ನೂ ಒಳಗೆ ಹೋಗೋಕ್ಕೆ ಟೈಮೇ ಕೊಡಿಲ್ಲ ನೋಡಿ, ಇನ್ನೂ ಇಲ್ಲೇ ಮೇಯ್ತಾ ಇದ್ದಾವೆ. ಈ ಒಳಗೆ ಹೋಗಬೇಕು, ನಾನು ಕದ ಹಾಕೊಂಡು ಒಳಗೆ ಸೇರ್ಕೋಬೇಕು. ಈ ಹುಂಜ ಅವನಲ್ಲ ಇವನು ಬರೀ ಈಚೆ ಕಡೆ ನಾಟ್ಕಾಡೋದೆ, ಒಳಗೆ ಹೋಗಲ್ಲ. ಗ್ಯಾಸ್ ತುಂಬಿಸ್ಕೊಂಡೆ, ಗ್ಯಾಸ್ ತುಂಬ ಇವಾಗ ಬಂದಿದ್ರು ಗ್ಯಾಸರು, ಗ್ಯಾಸ್ ತುಂಬಿಸ್ಕೊಂಡಿದ್ದೀನಿ. ಇವಾಗ ಕಾಫಿ ಮಾಡ್ಕೊಂಡು ಕುಡಿಬೇಕು. ಅಡುಗೆ ಏನು ಮಾಡಬೇಕು ಅಂತ ಅಂದ್ಬಿಟ್ಟು ಅಂದ್ಕೊಂಡ್ರೆ ಬೆಳಗ್ಗೆ ಒಲೆ ಮೇಲೆ ರೈಸ್ ಮಾಡಿದ್ನಲ್ಲ, ರೈಸ್ ಐತೆ. ನೆಕ್ಸ್ಟು ಸ್ವಲ್ಪ ಸಾಂಬಾರು ಇದೆ. ಮುದ್ದೆ ಮಾಡ್ತೀನಿ, ಹಸ್ಬೆಂಡ್ ಬಂದಾಗ ಮುದ್ದೆ ಮಾಡ್ತೀನಿ. ಮುದ್ದೆಗೆ ಸೈಡ್ಸಿಗೆ ಕಾಕಿ ಸೊಪ್ಪು ಕಿತ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು ಕಿತ್ಕೊಳ್ಳಿಲ್ಲ, ಟೈಮ್ ಆಯಿತು. ಅದಕ್ಕೆ ಏನಾದ್ರು ಮಾಡೋಣ, ಆಮೇಲೆ ಯೋಚನೆ ಮಾಡ್ತೀನಿ ನಮ್ಮ ಹಸ್ಬೆಂಡ್ ಬಂದಾಗ. ಇವಾಗ ನಮ್ಮ ಕೋಳಿಗಳೆಲ್ಲ ಒಳಗೆ ಸೇರ್ಕೊಂಡಿದ್ದಾವೆ, ಕೊಟ್ಟಿಗೆ ಬಾಗಿಲು ಕ್ಲೋಸ್ ಮಾಡ್ತೀನಿ. ಎಲ್ಲ ಫ್ರೆಂಡ್ಸ್, ಹಾಗೆಯೇ ನೈಟ್ ಊಟಕ್ಕೆ ಸಾಂಬಾರಿತ್ತು, ಅದಕ್ಕೆ ನಾನು ಮುದ್ದೆಗೆ ಸೈಡ್ಸಿಗೆ ಏನಾದ್ರು ಮಾಡೋಣ ಅಂತ ಅಂದ್ಬಿಟ್ಟು ಮೊಳಕೆ ಕಟ್ಟಿದ ಕಾಳುಗಳಿದ್ದು, ಹೆಸ್ರು ಕಾಳು ಮತ್ತು ಕಡಲೆಕಾಳು, ನೆಕ್ಸ್ಟು ಹುರುಳಿಕಾಳು, ತಡ್ನಿಕಾಳು, ಇಷ್ಟು ಕಾಳನ್ನ ನಾನು ಮೊಳಕೆ ಕಟ್ಟಿದ್ದೆ. ಆ ಕಾಳನ್ನ ಈಗ ಬೇಯಿಸಿ ಇಟ್ಟಿದ್ದೀನಿ, ಇವಾಗ ಫ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಬಾಣಲೆ ಇಟ್ಬಿಟ್ಟು ಎಣ್ಣೆ ಬಿಟ್ಟು ಸ್ವಲ್ಪ ಸಾಸಿವೆನ ಹಾಕಿದ್ದೀನಿ.
ಇವಾಗ ಕಟ್ ಮಾಡಿರೋಂಥ ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಏನು ಅಂತ ಅಂತ ಅಂದರೆ ಫ್ರೆಂಡ್ಸ್, ಈ ಮೊಳಕೆ ಕಟ್ಟಿರೋ ಕಾಳುಗಳಿದೆಯಲ್ಲ, ಅದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಅದು ಮಿಕ್ಸು ಎಲ್ಲ ಪ್ರತಿಯೊಂದು ಕಾಳನ್ನು ಮೊಳಕೆ ಕಟ್ಟಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಬಾಯಿಗೂ ಅಷ್ಟೇ ರುಚಿ ಕೊಡುತ್ತೆ ಮತ್ತು ಆರೋಗ್ಯಕ್ಕೂ ಕ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಒಂದ್ಸಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಈಗ ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಕಾಳನ್ನ ನಾನು ಕುಕ್ಕರಲ್ಲಿ ಬೇಯಿಸಿದ್ದೀನಿ. ಸ್ವಲ್ಪ ನೀರು ಬಿಟ್ಬಿಟ್ಟು ಬೇಯಿಸಿದ್ದೆ. ಡೈರೆಕ್ಟು ಹಾಗೆ ಒಗ್ಗರಣೆಗೆ ಹಾಕೋಣ ಅಂದ್ಕೊಂಡಿದ್ದೆ, ಟೈಮ್ ಇರಲಿಲ್ಲ. ಅದಕ್ಕೋಸ್ಕರ ನಾನು ಕುಕ್ಕರಲ್ಲಿ ಫಸ್ಟು ಬೇಯಿಸ್ಕೊಂಡಿದ್ದೀನಿ. ಒಂದು ವಿಸಲ್ ಕೂಗಿಸ್ಕೊಂಡಿದ್ದೆ. ಇವಾಗ ಬೇಯಿಸ್ಕೊಂಡಿರೋ ಕಾಳನ್ನ ಇವಾಗ ಫ್ರೈಗೆ ಹಾಕ್ತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ತೆಂಗಿನ ತುರಿನ ಸೇರಿಸ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ತೆಂಗಿನ ತುರಿನ ತುರಿದು ಇಟ್ಟಿದ್ದೀನಿ. ಇವಾಗ ಅದನ್ನು ಸಹ ಹಾಕ್ಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡಿದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಮುದ್ದೆಗಂತೂ ಸೈಡ್ಸಿಗೆ ಸಖತ್ತು ಟೇಸ್ಟ್ ಕೊಡುತ್ತೆ. ನಾನು ಸಾಂಬಾರಿತ್ತು, ತರಕಾರಿ ಸಾಂಬಾರು, ಅದಕ್ಕೆ ಮೊಳಕೆ ಕಟ್ಟಿದ ಕಾಳಿತ್ತಲ್ಲ ಅಂತ ಅಂದ್ಬಿಟ್ಟು ಈ ಥರ ಫ್ರೈ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಹಾಗೆಯೇ ಕನ್ನಡ ಸುಪ್ರಿಯಾ ವ್ಲಾಗರ್ ಅವರ ಗೃಹಪ್ರವೇಶ ಅಲ್ಲಿಗೆ ಹೋಗಿ ತುಂಬಾ ಚೆನ್ನಾಗಿತ್ತು. ಹೇಗಿದೆ ಅವ್ರ ಮನೆ ಅಂತ ಅಂದ್ಬಿಟ್ಟು ಕಾಮೆಂಟ್ ಮಾಡಿ. ತುಂಬಾ ಸಖತ್ತಾಗಿದೆ. ಹಳ್ಳಿಲಿ ಆ ಥರ ಮನೆ ಕಟ್ಸಿದ್ದಾರೆ, ತುಂಬಾ ಖುಷಿ ಆಯಿತು ನೋಡಿಬಿಟ್ಟು. ಮತ್ತು ಈಗ ನೈಟು ಹಸ್ಬೆಂಡ್ ಬಂದರು. ಹಸ್ಬೆಂಡ್ ಬಂದು ಏನೋ ಪಾರ್ಸಲ್ ತೊಗೊಂಬಂದಿದ್ರು. ಅದಕ್ಕೆ ನೋಡೋಣ ಏನು ತೊಗೊಂಬಂದಿದ್ದಾರೆ ಅಂತ ಅಂದ್ಬಿಟ್ಟು ಓಪನ್ ಮಾಡ್ತಾ ಇದ್ದೆ. ಅವ್ರು ನೋಡಿದ್ರೆ ಇಷ್ಟೊಂದು ಕೋನ್ ಐಸ್ ಕ್ರೀಮ್ಗಳನ್ನ ತೊಗೊಂಬಂದಿದ್ರು. ಮತ್ತು ಒಂದು ಬಾಕ್ಸ್ನು ಸಹ ತೊಗೊಂಬಂದಿದ್ರು. ಇದನ್ನೆಲ್ಲ ಒಟ್ಟಿಗೆ ನಾನು ತಿನ್ನೋದಕ್ಕಾಗಲ್ಲ, ಫ್ರಿಡ್ಜಲ್ಲಿ ಇಟ್ಕೊಂಬಿಟ್ಟು ಡೈಲಿ ಸ್ವಲ್ಪ ಸ್ವಲ್ಪ ತಿಂತೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you friends.